ಎ ಪಿ ಅರ್ಜುನ್ ಅವ್ರಿಗೆ ಬಂದೊಂದು ಏನೋ ಕೇಳಿದ್ರು, ಫ್ಲರ್ಟ್ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ?
Yes.
ನೀನ್ ಶ್ರೀಲೀಲನ್ ಹಾಕೊಂಡು ಕಿಸ್ ಅಂತ ಯಾಕೆ ಇಟ್ಟೆ? ಸರಿ,
Yes, ಬನ್ನಿ ಸರ್, ಪ್ಲೀಸ್. ಚಂದನ್ ಸರ್, ಅದೇ ರೀತಿಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಆಡ ಕಿಸ್.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರ್ತಾರೆ, ಏನೋ ಒಂದು ಬಿಡ್ತಾರೆ ನೋಡಿ. ಹೇಳಿ,
ಕಿಸ್ ಅಂದ್ರೆ ಅಣ್ಣ, ನೋ, ನಮ್ ಕಿಸ್ ಬೇರೆ.
ಗೊತ್ತೇ ಎಲ್ಲರಿಗೂ. ಹಾಗೆ ಅವರು ಫ್ಲರ್ಟ್ ಬೇರೆ.
ಅಲ್ಲ, ಕಿಸ್ ಅಂದ್ರೆ keep it short and sweet.
ಕಳ್ಳನಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತು ತಾನೆ. ಫ್ಲರ್ಟ್ ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ ಫ್ಲರ್ಟ್ ಯಾಕೆ, ನಿಮ್ದು ಕಿಸ್ ಯಾಕೆ, ಏನಿಲ್ಲ, ಬನ್ನಿ ನಿಮ್ ಬಗ್ಗೆ ಗೊತ್ತು.
ಕಿಸ್ ಅಂದ್ರೆ keep it short and sweet.
ಫ್ಲರ್ಟ್ ಆಕ್ಚುಲಿ ಒಂದು ಬಯೋಪಿಕ್ ಇವ್ರ ಮೇಲೆ ತೆಗೆದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಇವ್ರ ಹತ್ರ ಎಲ್ಲ ಪಾಪ ಬಾಯಿ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ, ಅವ್ರು ಒಂದು ಸಿನಿಮಾ ಮಾಡಿದಾರೆ ಅಷ್ಟೇ. ಅದು ಯಾರಿಗೂ ಹೇಳಕ್ ಆಗ್ತಾ ಇಲ್ಲ. ಬನ್ನಿ. ಸೊ ಏನ್ ತೊಂಬತ್ತೊಂಬತ್ತು ಫಿಗರ್ ನೀವು ನೋಡ್ತಾ ಇದೀರಿ, ಒಪ್ಕೊಂಬಿಡಿ ಇವಾಗ.
ಇಲ್ಲ.
ನಾನು ಈ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ ಇದ್ದಂತ ಒಂದು ಮೂಲ ಇವಾಗ ಏನ್ ಫ್ಲರ್ಟ್ ಅವ್ರು ಹೇಳ್ತಾ ಇದಾರೆ, see there's a in deep in depth ಒಂದು ಕಾಂಟೆಂಟ್ ಹೇಳಿದ್ದಾರೆ ಅದರಲ್ಲಿ. That's very good. I love Sadhu Kokila's role, I love Anisha's role, Shruti ma'am's role. Giri ಅವರು ಅದ್ಭುತವಾಗಿ ಮಾಡಿದ್ದಾರೆ ತಾವು. ಬಟ್ I guess Chandan ಅವರು ನಿರ್ದೇಶ ನಿರ್ದೇಶನ ಮಾಡ್ತಾರೆ ಅಂದಾಗ ನಮಗೆ ನಮಗೆ ಗೊತ್ತಿರೋದು ಅವರು ಆಕ್ಟರ್ ಆಗಿ, ಕ್ರಿಕೆಟರ್ ಆಗಿ. I don't know much about his capacity, but I think he has done a wonderful job. And ಅವ್ರು ಹಾಕಿದಂಥ ಚಾಲೆಂಜ್ನ ತುಂಬ ಚೆನ್ನಾಗಿ ಸ್ವೀಕರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. And Chandan, we will always be a family. Right? Thank you so much, sir. Thanks everybody, I love you all.
ಅದೇ ಜಗನ್.